ಆ ಸೊ ಇವ್ರದ್ದು ಮಹಾತ್ಮ ಗಾಂಧೀಜಿ ಅವ್ರದ್ದು ಇವ್ರದ್ದೆಲ್ಲ ಎಕರೆಗಟ್ಲೆ ಅವೆ. ಇಂದಿರಾ ಗಾಂಧಿ ಅವ್ರದ್ದು, ರಾಜೀವ್ ಗಾಂಧಿ ಅವ್ರದ್ದೆಲ್ಲ ಭಯಂಕರ ಎಕರೆಗಟ್ಲೆ ಸಮಾಧಿ ಕಟ್ಕೊಂಡವ್ರೆ. ಆದ್ರೆ ಇವ್ರಿಗೂ ಜಾಗ ಕೊಟ್ಟವ್ರೆ. ಇದು ಬಿ ಡಿ ಜತ್ತಿ ಅವರ ಸಮಾಧಿ. ಎಷ್ಟೋ ಜಾಗ, ಅದ್ಭುತವಾದ ಜಾಗ ಇದೆ. ಆದ್ರೆ ಇದನ್ನ ಅಭಿವೃದ್ಧಿ ಪಡಿಸಿಲ್ಲ, ಏನು ಅಭಿವೃದ್ಧಿ ಪಡಿಸಿಲ್ಲ. ಇದಕ್ಕೇನೊಂದು ಒಂದು ಬಿ ಡಿ ಜತ್ತಿ ಅವರಂತ ಒಂದು ಬೋರ್ಡ್ ಕೂಡ ಇಲ್ಲ ಹೊರಗಡೆ. ಆ ರೀತಿ ಒಂದು ಈ ಸಮಾಧಿ ಮಾಡಿದ್ದಾರೆ. ಎಂತೆಂತಾರು ಸರ್ಕಾರ ಎಲ್ಲೆಲ್ಲೋ ಕೋಟಿಗಟ್ಟಲೆ ಕೊಡ್ತಾ ಇದೆ. ಯಾವ್ದ್ಯಾವ್ದೋ ಕೆಲ್ಸಕ್ಕೆ ಬರದ ಕಾರ್ಯಕ್ರಮಗಳಿಗೆಲ್ಲ ಸರ್ಕಾರಗಳು ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡ್ತಾರೆ. ಆದ್ರೆ ಈ ಒಂದು ನಮ್ಮ ಉಪರಾಷ್ಟ್ರಪತಿಯವರು, ರಾಷ್ಟ್ರಪತಿ ಆಗಿದ್ರು ಇವರು, ಬಿ ಡಿ ಜತ್ತಿ ಅವರ ಸಮಾಧಿನ ಯಾವ ರೀತಿ ನಾವು ಕಾಪಾಡ್ಕೊಂಡ್ ಬಂದಿದ್ದಾರೆ ಸರ್ಕಾರಗಳು. ಇದು ಒಂದೇ ಸರ್ಕಾರ ಅಂತಲ್ಲ, ಯಾವ ಸರ್ಕಾರ ಕೂಡ ಈ ಕಡೆ ಗಮನ ಇಲ್ಲ. ಆಮೇಲೆ ಇಲ್ಲಿ ನೂರಾರು ಎಕರೆ ಇವ್ರಿಗೆ ಜಾಗ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಬಿಡಿ ಬಿ ಡಿ ಜತ್ತಿ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗ. ಇಷ್ಟು ವರ್ಷ ಆಯ್ತು ಅವ್ರು ತೀರ್ಕೊಂಡು ಸಮಾಧಿ ಮಾಡಿ, ಆದ್ರೂ ಕೂಡ ಈ ಜಾಗ ಒಂದು ಅಭಿವೃದ್ಧಿ ಪಡಿಸಿಲ್ಲ, ಒಂದು ಗಿಡಗಳು ಹಾಕಿಲ್ಲ, ಒಂದು ಮರಗಳು ಹಾಕಿಲ್ಲ, ಏನೇನೇನೇನು ಮಾಡಿಲ್ಲ. ನೋಡಿ, ಹಂಗೆ ಉಳ್ಕೊಂಡಿದೆ, ಹಂಗೆ ಬೆಳೆದಿದೆ. ನೋಡಿ, ಅಲ್ಲಿ ಪಾಪ ಸೆಕ್ಯೂರಿಟಿ ಇರಕ್ಕೆ ಈ ರೀತಿ ಒಂದು ಗುಡಿಸಲು ಕಟ್ಟಿಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಇರಕ್ಕೂ ಕೂಡ ಒಂದು ಜಾಗ ಮಾಡಿಕೊಡಕ್ಕಾಗಿಲ್ಲ ಸರ್ಕಾರದವರು. ಸರ್ಕಾರ ಮಂತ್ರಿಗಳು ಕೋಟಿ ಕೋಟಿ ಲೂಟಿ ಹೊಡಿತಾ ಇದ್ದಾರೆ, ಕೋಟಿ ಕೋಟಿ ನುಂಗ್ತಾ ಇದ್ದಾರೆ. ನೋಡಿ, ಅಪಾರ್ಟ್ಮೆಂಟ್ಸ್ಗಳು ಎಲ್ಲ ಅದಕ್ಕೆಲ್ಲ ಕೋಟಿ ಕೋಟಿ ದುಡ್ಡು ತಗೊಂಡು ಪರ್ಮಿಷನ್ ಕೊಡ್ತಾ ಇದ್ದಾರೆ. ಆದ್ರೆ ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿ ಆದಂತ ಬಿ ಡಿ ಜತ್ತಿ ಅವರಿಗೆ ಒಂದು ಸರಿಯಾದ ಜಾಗ ಕೊಟ್ಟರೂ ಕೂಡ ಅದನ್ನು ಅಭಿವೃದ್ಧಿ ಪಡಿಸಕ್ಕಾಗ್ಲಿಲ್ಲ. ಏನು ಒಂದು ಗಿಡ, ಒಂದು ಇಲ್ಲಿ ಒಂದು ಬೋರಿನ ವ್ಯವಸ್ಥೆ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ. ಆ ಒಂದು ಸೆಕ್ಯೂರಿಟಿ ನೋಡಿ, ಬೋರ್ ಇದೆ, ಅದಕ್ಕೆ ಏನಿಲ್ಲ, ಎಂತದಿಲ್ಲ ಬೋರ್ಗೆ. ನೋಡಿ ಯಾವ ರೀತಿ ಇದೆ ಅದು. ಬಿ ಡಿ ಜತ್ತಿ ಅವರ ಸಮಾಧಿ ಇದು. ನಿಜವಾಗ್ಲೂ ನೋಡಿದ್ರೆ ಬೇಜಾರಾಗುತ್ತೆ. ಇವತ್ತು ನಾವು ಆ ಸಿನಿಮಾ ಸ್ಟಾರ್ಗಳು ಎಲ್ಲ ಎಕರೆಗಟ್ಲೆ ದೊಡ್ಡ ದೊಡ್ಡದು ಆ, ಸಮಾಧಿಗಳನ್ನ ಕಟ್ತಾರೆ. ಆದ್ರೆ ರಾಷ್ಟ್ರಪತಿಗಳು ಆಗಿರ್ತಕ್ಕಂಥ ಬಿ ಡಿ ಜತ್ತಿ ಅವರಿಗೆ ಇಷ್ಟೊಂದು ಜಾಗ ಕೊಟ್ಟರು ಕೂಡ ಇದನ್ನ ಒಳ್ಳೆ ಅಭಿವೃದ್ಧಿ ಪಡಿಸ್ಲಿಲ್ಲ. ಯಾರು ಬರಬೇಕೋ ಇದು ಗೊತ್ತಿಲ್ಲ. ಅವರಿಗೆ ಮಕ್ಕಳಿದಾರೋ ಏನೋ ನಮಗಂತೂ ದೇವರಾಣೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಜಮೀನು ಕೊಟ್ಟಿದ್ದಾರೆ. ಇನ್ನೂ ಕೂಡ ಹಾಳಾಗಿ ಬಿದ್ದಿದೆ, ಅದು ಹಾಳು ಬಿದ್ದಿದೆ, ಯಾರು ಅಭಿವೃದ್ಧಿ ಪಡಿಸಿಲ್ಲ. ಬೇಕಾದಷ್ಟು ಜಾಗ ಇದೆ, ಯಾವ್ದ್ಯಾವ್ದೋ ಅಕ್ವೈರ್ ಮಾಡ್ಕೊಂತಾರೆ. ಆದ್ರೆ ಇಷ್ಟೊಂದು ಜಾಗ ಕೊಡೋ ಅವಶ್ಯಕತೆ ಇತ್ತ ಇವತ್ತು? ನೋಡಿ, ಮುಂದಿನ ದಿವಸದಲ್ಲಿ ನಿಜವಾಗ್ಲೂ.